ಹಾಯ್ ಎಲ್ಲರೂ ನಮಸ್ಕಾರ. ಸೋಮು ಅಂತ, ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕು. ಸರ್, ಇವತ್ತು ತುಮಕೂರಿಂದ ಯುವ ರೈತರು ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಸೈಫ್ ಅಂತ.
ಸರ್ ಸೈಫ್ ಸರು ಬಿಜಾಪುರ ಇಂಡಿಗೆ ಬಂದಿದ್ದಾರೆ. ಸರ್, ಕಾಗಜಿ ವೆರೈಟಿ ಲಿಂಬೆಹಣ್ಣು ಸರ್ ತೋಟ ನೋಡ್ತಾ ಇದ್ದಾರೆ ಇಲ್ಲಿ.
ಹ್ಞೂ
ಸರ್, ನೀವು ಏನು ನೋಡಿದ್ರೆ ಅದನ್ನು ಹೇಳ್ಬೋದು ಸರ್, ತೋಟ ಚೆನ್ನಾಗಿದೆಯೋ ಅಥವಾ ಇಲ್ವೋ?
ಇಲ್ಲ ಸರ್, ಚೆನ್ನಾಗಿ ನಿರ್ವಹಣೆ ಆಗಿದೆ ತೋಟ, ಯಾವುದೇ ರೋಗ ಇದಿಲ್ಲ, ಚೆನ್ನಾಗಿ ಬೆಳೆನೂ ಬಿಟ್ಟಿದೆ.
ಹ್ಞೂ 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 ಓಕೆ Yes sir, okay.
ಇದರಲ್ಲೇ ನೋಡ್ಬೋದು ನಮಗೆ, ನಾವು ಎಲ್ಲೆಲ್ಲ ನೋಡ್ಕೊಂಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಏನು ಸುಮ್ಮನೆ ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಾರೆ. ಇಲ್ಲಿ ನೋಡಿದರೆ ನಮಗೆ ಆ್ಯಕ್ಚುಲಿ ಇದು ಗೊತ್ತಾಗಿದೆ ಏನಪ್ಪ ಅಂದರೆ, ಇಲ್ಲಿ ನೋಡಿ ಹೂವನೂ ಬಿಟ್ಟಿದ್ದಾವೆ, ಸ್ವಲ್ಪ ಸೆಟ್ಟಿಂಗು ಆಗಿದೆ.
ಹ್ಞೂ ಹ್ಞೂ ಹಾಂ ಹಾಂ ಎಸ್ ಸರ್, ಓಕೆ.
ತಿರ್ಗಾ ಚಿಕ್ಕ ನಿಂಬೆಕಾಯಿನೂ ಇದ್ದಾವೆ, ತಿರ್ಗಾ ದಪ್ಪ ನಿಂಬೆಹಣ್ಣು ಇದ್ದಾವೆ.
ಕಾಯಿಗಳಿರುತ್ತೆ ಅದೇ. ಹಾಂ, ಫ್ಲವರ್ ಕೂಡ ಇರುತ್ತೆ, ಫ್ಲವರ್ ಕೂಡ ಇರುತ್ತೆ ಸರ್. ಹಾಂ ಸರ್, ಇದೊಂದು ಕಟ್ ಮಾಡಿ ತೋರಿಸಿ ಯಾವ ಥರ ಇದೆ ಹಣ್ಣು, ಕಟ್ ಮಾಡಿ ತೋರಿಸಿ
ಎಲ್ಲ ವೆರೈಟಿನೂ ನೋಡ್ಬೋದು. ಫ್ಲವರಿಂದ ಹಿಡ್ಕೊಂಡು ನಾವು ನೋಡ್ಬೋದು, ರಸನೂ ನೋಡ್ಬೋದು.
ಸರ್. ಇದು ಬಂದು ಕಾಗಜಿ ವೆರೈಟಿ. ಸೊ ಈ ಥರ ಲೇಯರ್ ತುಂಬ ತಿನ್ ಬರುತ್ತೆ ಸರ್ ಇದು, ಅಂದರೆ ಹುಳಿ ಕೂಡ ಅಷ್ಟೇ ಬರುತ್ತೆ, ಬಟ್ ಕೊಳ್ತೋಗಲ್ಲ ಹಣ್ಣಿದು.
ಹ್ಞೂ ಹ್ಞೂ ಹುಳಿನೂ ಜಾಸ್ತಿ ಇದೆ.
ಸೊ ಹಂಗಾಗಿ ಇದಕ್ಕೆ ಮಾರ್ಕೆಟಲ್ಲಿ ಒಂದು ಬೇಡಿಕೆ ಇದೆ ಕಾಗಜಿ ವೆರೈಟಿಗೆ.
ಹ್ಞೂ ಹೌದು.
ಸೊ ಇದು ಕಾಗಜಿ ವೆರೈಟಿ ಬಂದು ಬಿಜಾಪುರ ಡಿಸ್ಟಿಕಲ್ಲಿ ಸರ್ ಸಸಿಗಳು ಸಿಗುತ್ತೆ. ನೀವು ಎಲ್ಲೇ ತೊಗೊಂಡ್ರು ಕೂಡ ನಮ್ಮ ಹತ್ರನೇ ಅಲ್ಲ, ಬೇರೆ ಬೇರೆ ಊರುಗಳ ಹತ್ರ ಸಸಿ ಇದೆ.
ಹ್ಞೂ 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 ಇಲ್ಲ, ಚೆನ್ನಾಗಿದೆ.
ಬಟ್ ಕೆಲವೊಬ್ಬರು ಆಂಧ್ರ ವೆರೈಟಿ ಕೂಡ ತಂದು ಸೇಲ್ ಮಾಡ್ತಾರೆ. ಬಟ್ ನೀವು ಇಲ್ಲಿ ರೈತರ ತೋಟಕ್ಕೆ ವಿಸಿಟ್ ಮಾಡ್ತಾ ಬಂದರೆ ನಿಮ್ಗೆ ಬೇಕಾಗಿರ್ತಂಥ ಸಸಿ ಕೂಡ ಸಿಗುತ್ತೆ.
ಹ್ಞೂ ಹ್ಞೂ
ಹಾಂ, ಇಲ್ಲಿ ನೋಡಿ ಸರ್ ಹಣ್ಣು.
ಚೆನ್ನಾಗಿದೆ ಸರ್, ಇವಾಗ ನಿರ್ವಹಣೆ ಚೆನ್ನಾಗಿದೆ.
ಸೊ ಇಲ್ಲಿ ನೋಡ್ಬೋದು ಹಣ್ಣು ಸರ್ ಹತ್ರ ಇದೆ.
ಹ್ಞೂ ಹ್ಞೂ
ಸರ್, ತೋಟ ಯಾವ ಥರ ಇದೆ ಸರ್?
ಸೂಪರ್ ಸರ್ ತೋಟ.
ಸೂಪರ್ ಅಂದರೆ ನಿಮ್ಮೂರು ರೈತರಿಗೆ ಹೆಲ್ಪ್ ಆಗ್ಬೇಕು. ಸುಮ್ಮನೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಓಕೆ, ನೀವು ಅಲ್ಲಿಂದ ಬಂದಿರೋ ತುಮಕೂರಿಂದ ಬಿಜಾಪುರ ಇಂಡಿಗೆ.
ಹ್ಞೂ
ಸೊ ನೀವು ಸಸಿ ತೊಗೊಳ್ಳೋದು ಬಿಡೋದು ಸೆಕೆಂಡರಿ.
ಹ್ಞೂ
ಸೊ ಯಾವ ಥರ ತೋಟ ಇದೆ?
ಸರ್, ತೋಟ ಮಾತ್ರ ಸಖತ್ತಾಗಿದೆ, ಒಳ್ಳೆ ಕಾಯಿ ಗ್ರೋತ್ ಬಿಟ್ಟಿದೆ, ಚೆನ್ನಾಗಿದೆ.
ಹ್ಞೂ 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 ಎಸ್ ಸರ್, ಓಕೆ. ಅಂದರೆ ಸರ್ ಈಗ ನಿಮ್ಮ ಕಡೆಯಿಂದ ಅಥವಾ ನನ್ನ ಕಡೆಯಿಂದ ರೈತರಿಗೆ ರಾಂಗ್ ಮೆಸೇಜ್ ಹೋಗ್ಬಾರ್ದು, ಸುಮ್ಮನೆ ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತೇಳಿ.
ಹಾಂ ಹಾಂ
ಸರ್, ಈ ಗಿಡದಲ್ಲಿ ಬೀಜದ ಗಿಡ ಇದು ತುಂಬ ದೊಡ್ಡ ಮರ, ಎಕರೆಗೆ ಒನ್ ಟೆನ್ನು. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನಾಲ್ಕು ಸಾವಿರದಿಂದ ಆರು ಸಾವಿರ ಹಣ್ಣು ಬರುತ್ತೆ, ಅಷ್ಟೇ ಬರುತ್ತೆ, ಅದಕ್ಕೆ ಜಾಸ್ತಿ ಬರಲ್ಲ.
ಹ್ಞೂ ಹ್ಞೂ
ನಾಲ್ಕು ಸಾವಿರದಿಂದ ಆರು ಸಾವಿರ. ಒಂದು ರೂಪಾಯಿ ಹಿಡ್ಕೊಂಡ್ರು ಕೂಡ ಒಂದು ಹಣ್ಣಿಗೆ ಎವರೇಜು ಮಾರ್ಕೆಟಲ್ಲಿ ಕೆಲವೊಂದು ಸಲ ನಾಲ್ಕು ರೂಪಾಯಿ ಇರುತ್ತೆ, ಕೆಲವು ಸಲ ಒಂದು ರೂಪಾಯಿ ಇರುತ್ತೆ. ಎವರೇಜಲ್ಲಿ ಒಂದು ರೂಪಾಯಿ ಹಿಡಿದ್ರು ಕೂಡ ಒಂದು ಗಿಡಕ್ಕೆ ನಾಲ್ಕು ಸಾವಿರ.
ಹ್ಞೂ
ಚಲೋ ಮೇಂಟೈನ್ ಮಾಡಿದ್ರೆ ಆರು ಸಾವಿರ ಆಗುತ್ತೆ, ಅದು ರೈತರ ಮೇಲೆ ಬಿಟ್ಟಿದ್ದು. ಆಮೇಲೆ ಇದು ಸರ್ ಫೇಮಸ್ ಏನಂದರೆ ತುಂಬ ಲೇಯರ್ ತಿನ್ನ ಬರುತ್ತೆ ಇದು.
ಹ್ಞೂ
ಆಮೇಲೆ ಹಣ್ಣು ಕೂಡ ಕೊಳ್ತೋಗಲ್ಲ ಇದು. ನಾಲ್ಕರಿಂದ ಐದು ದಿವಸ ಕೂಡ ಹಿಂಗೆ ಇಟ್ಟರೆ ಏನಾಗಲ್ಲ. ಸೊ ಹಂಗಾಗಿ ಇದಕ್ಕೆ ಈ ಒಂದು ಕಾಗಜಿ ಅನ್ನೋ ಒಂದು ವರ್ಡ್ ಬಂದಿದೆ. ಸೊ ಕೀಪಿಂಗ್ ಕ್ವಾಲಿಟಿ ಇರೋದ್ರಿಂದ.
ಹ್ಞೂ ಹ್ಞೂ
ಹ್ಞೂ.
ಓಕೆ, ಮತ್ತೆ ಏನೋ ಸರ್ ಹೇಳ್ಬೋದಾ?
ಏನು ಸರ್, ನಿಮ್ಮ ತೋಟ ನೋಡಿ ಸಂತೋಷ ಆಯಿತು ನಿಮ್ಮ ತೋಟನ.
Okay, thank you. Yes sir, okay, yes.